ವಿಶ್ವಕರ್ಮದ ಮನೆತನದವರು ಗುರಪ್ಪ ಮತ್ತು ಶಂಕರಮ್ಮ ಅಂತೇಳಿ ವಿಶ್ವಕರ್ಮದ ಮನೆತನದವರು. ಆ ಸತಿಪತಿಗಳು ಬಹಳ ಒಂದಾಗಿ ತಮ್ಮ ಮೌನೇಶ್ವರನ ಆರಾಧನೆ ಮಾಡತಕ್ಕಂಥವ್ರು. ಕುಂತಾಗ ನಿಂತಾಗ ಮಲಗುವಾಗ ಏಳುವಾಗ ಯಾವ ರೀತಿಯಿಂದ ಭಗವಂತನ ನಾಮಸ್ಮರಣೆ ಮೌನೇಶ್ವರ ಮೌನೇಶ್ವರ ಅಂತೇಳವರು ಪ್ರಾರ್ಥನೆ ಮಾಡ್ಕೊಂತ ಇದ್ರು. ಆದರೆ ಅವರಿಗೆ ಕೊರತೆ ಏನಿತ್ತು ಅಂತ ಕೇಳಿದ್ರೆ ಮಕ್ಕಳಿಲ್ಲ ಅನ್ನುವಂಥ ಒಂದು ಕೊರತೆ ಇದ್ದಾಗ ಮುಂದ ಅವರ ಭಕ್ತಿಯನ್ನು ಬಹಳ ವರ್ಷ ಪರೀಕ್ಷೆ ಮಾಡಿದ ಮೌನೇಶ್ವರ ಕೊನೆಗೆ ಅವರ ಭಕ್ತಿ ಹಣ್ಣಾಯಿತು. ಆವಾಗ ಸಾಕ್ಷಾತ್ ಅವರು ಮಲಗಿಕೊಂಡಿರ್ತಕ್ಕಂಥ ಸಂದರ್ಭದೊಳಗೆ ಪರಮಾತ್ಮ ಮೌನೇಶ್ವರ ಬಂದು ಅವರಿಗೆ ಎರಡು ಹಣ್ಣುಗಳನ್ನು ಫಲವನ್ನು ಕೊಟ್ಟಿದ್ದಾನೆ. ಇದು ನೀನು ಕೇಳಿರಲ್ಲ. ಎರಡು ಫಲಗಳನ್ನು ಕೊಟ್ಟು ಶಂಕರಮ್ಮ ಗುರಪ್ಪ ಬೆಳಗ್ಗೆ ಎದ್ದು ಕೂಡ ಸ್ನಾನ ಮಾಡಿಕೊಂಡು ಈ ಹಣ್ಣನ್ನು ಸ್ವೀಕಾರ ಮಾಡ್ರಿ, ನಿಮಗೆ ಮಕ್ಕಳಾಗ್ತಾ ಇದ್ದಾವೆ. ಬರೇ ಒಂದೇ ಮಗು ಆಗುವುದಿಲ್ಲ, ಎರಡು ಗಂಡು ಮಕ್ಕಳು ನಿಮಗಾಗ್ತಾ ಇದ್ದಾವೆ. ಶಿವನು ಹೇಳಿ ಮಾಯವಾದ ನೋಡ್ತಾರೆ ಪರಮಾತ್ಮ ಮೌನೇಶ್ವರ ಇಲ್ಲ. ಎದ್ದು ಸ್ನಾನ ಮಾಡಿದ್ದಾರೆ, ಪೂಜಾ ಮಾಡಿಕೊಂಡಿದ್ದಾರೆ. ಮೌನೇಶ್ವರ ಪ್ರಾರ್ಥನೆ ಮಾಡಿ ಆ ಭಗವಂತ ಕೊಟ್ಟಿರ್ತಕ್ಕಂಥ ಫಲವನ್ನು ಸ್ವೀಕಾರ ಮಾಡಿದಾಗ ಆ ಗುರಪ್ಪನ ಹೆಂಡತಿಯಾಗಿರ್ತಕ್ಕಂಥ ಶಂಕರಮ್ಮ ವಿಶ್ವಕರ್ಮದವಳು ಗರ್ಭವತಿಯಾಗಿದ್ದಾಳೆ ಎಂಬಲ್ಲಿಗೆ ಪುರಾಣವನ್ನು ನಾನು ಹೇಳಿದ್ದೆ. ಇಲ್ಲಿ ನೀವೆಲ್ಲ ವಿಚಾರ ಮಾಡ್ರಿ, ಶಂಕರಮ್ಮ ಗುರಪ್ಪನವರಿಗೆ ಎಷ್ಟು ವಯಸ್ಸಾಗಿತ್ತಂತ ಕೇಳಿದ್ರ ಮುಟ್ಟು ನಿಂತು ಹೋಗ್ಯಾದ, ಮುಪ್ಪಾನ ಮುದುಕಿ ಆಗ್ಯಾರ. ಅವಾಗ ಗರ್ಭವತಿ ಆಗಬೇಕಾದ್ರ ಮೌನೇಶ್ವರ ಲೀಲೆ ಎಂತದ ವಿಚಾರ ಮಾಡ್ರಿ. ಮುಟ್ಟು ನಿಂತು ಹೋಗ್ಯಾದ, ಮುಪ್ಪಾನ ಮುದುಕಿ ಆಗ್ಯಾರ. ಹೆಂಗದ ಪರಮ ಪರಮಾತ್ಮನ ಲೀಲ. ಇವರಿಗೇನು ಮಕ್ಕಳಾಗ್ತಾವ, ಮುಟ್ಟೆ ನಿಂತು ಹೋಗ್ಯದ, ಮುದುಕರು ಆಲಗತ್ತಾರ, ಈಗೇನು ಮಕ್ಕಳಾಗ್ತಾವ ಅನ್ನುವಂಥ ಸಂದೊಳಗ ಮೌನೇಶ್ವರನ ಕೃಪೆಯಲ್ಲಿ ಒಂದು ಮಗ ಆಗಂಗಿಲ್ಲ, ಎರಡು ಮಕ್ಕಳಾಗ್ತಾವ ನಿಮ್ಗ. ಎರಡು ಮಕ್ಕಳು ಹುಟ್ಟಿದಾಗ ಒಂದು ಮಗನನ್ನ ನನಗೆ ಕೊಡಬೇಕು, ಒಂದು ಮಗವನ್ನ ಲೋಕ ಕಲ್ಯಾಣ ಮಾಡುವಂತ ಮಗನಾಗ್ತಾ ಇದ್ದಾನಂತಕ್ಕಂಥ ಆಶೀರ್ವಾದವನ್ನು ಕೊಟ್ಟಾಗ ಹಣ್ಣು ಹಂಪಲವನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಸ್ವೀಕಾರ ಮಾಡಿದಾಗ ಮುಂದೆ ಕೆಲವೇ ದಿವಸಕ್ಕ ಶಂಕರಮ್ಮ ಗರ್ಭವತಿ ಆಗ್ತಾ ಇದ್ದಾಳೆ. ಯಪ್ಪಾ ಮೌನೇಶ್ವರ, ಎಂತ ನಿನ್ನ ಉಪಕಾರ ಸ್ಮರಣೆ, ಎಂತ ನೀನು ಭಕ್ತರ ಮ್ಯಾಲ ನಿನ್ನ ದಯಾದ, ಹಾ ನಮ್ಮನ್ನು ಕಾಡಿ. ಆದ್ರ ಭಗವಂತ ಮೌನೇಶ್ವರ ಭಕ್ತರನ್ನ ಕಾಡುವಂತ ನಿನಗೊಂದು ಮೋಜದ ಕಾಡ್ತಿ, ಕೊನೆಗೆ ಯಾವ ರೀತಿಯಿಂದ ಕೈ ಹಿಡಿದಪ್ಪ, ನನ್ನ ಬಂಜಿತನ ಅನ್ನುವಂಥದ್ದನ್ನು ದೂರ ಮಾಡದೆ ತಂದೆ ಮೌನೇಶ್ವರ. ಯಾವ ಕಾಲಕ್ಕೂ ನಿನ್ನ ನಾಮಸ್ಮರಣೆ ನಿನ್ನ ಧ್ಯಾನವನ್ನು ನಾವು ಮರೆಯಂಗಿಲ್ಲ ಅಂಥೇಳಿ ಇವತ್ತು ಕಾಲಹರಣ ಮಾಡುವಾಗ ಆ ಗುರಮ್ಮ ತಾಯಿಯವರು ಶಂಕರಮ್ಮನವರು ಪುರಾಣವನ್ನ ಮೌನೇಶ್ವರನ ಪ್ರಾರ್ಥನೆ ಮಾಡ್ತಾ ಇದ್ದಳು ಗರ್ಭವತಿ ಇದ್ದಾಗ. ಅದು ಇದು ತಿನ್ನೋದಲ್ಲ, ಗರ್ಭವತಿ ಹೆಣ್ಮಕ್ಳಿದ್ದಾಗ ಏನೂ ತಿನ್ನೋದಲ್ಲ. ನಮ್ಮ ಸಾಮಾನ್ಯ ಹೆಣ್ಮಕ್ಳಿಗೆ ಗರ್ಭವತಿ ಇದ್ರಂದ್ರ ಮಣ್ಣರೇ ತಿಂತಾರ, ಅಥವಾ ಒಲೆನ ಬೂದಿಯರೇ ತಿಂತಾರ, ಅಥವಾ ಪೂಜಾ ಮಾಡೋ ಕತ್ತರ ಜನ ಒಂದು ವಿಭೂತಿ ತಿಂತಾರ. ಹ್ಯಾ ಮಾಡೋದು ಏನ್ರಿ? ಹಿಂದಿನ ಕಾಲದೊಳಗೆ ಹಂಗೆ ಗೋಧಿ ಅಕ್ಕಿ ಹಸನು ಮಾಡಿ ಕೊಟ್ರಂದ್ರೆ, ಜೋಳ ಹಸನು ಮಾಡಿ ಕೊಟ್ರೆ ಅದಾಗ ಮಣ್ಣಿನ ಹೆಂಟಿ ಬಂದ್ರೆ ಹೊಟ್ಟೆಗೆ ಒಗ್ಯದು. ಮತ್ತು ರೊಟ್ಟಿ ಮಾಡಕತ್ರ ಒಲೆನ ಬೂದಿ ತಿನ್ನೋದು, ದೇವ್ರ ಪೂಜಾ ಮಾಡಕತ್ರ ಜನ ಒಂದು ವಿಭೂತಿ ತಿನ್ನೋದು. ಇವೆಲ್ಲ ಬೈಕ್ಗಳು ಸಾಮಾನ್ಯ ಹೆಣ್ಮಕ್ಳಿಗಿದ್ರ ಇಲ್ಲಿ ಶಂಕರಮ್ಮನವರು ಏನ್ ಮಾಡ್ತಾ ಇದ್ದಾರೆ? ಶಿವನ ನಾಮ ಸ್ಮರಣೆ, ಶರಣರ ನುಡಿಗಳನ್ನ ಕೇಳ್ತಾ ಇದ್ದಾಳೆ, ಗಂಡನ ಸೇವೆಯನ್ನ ಮಾಡ್ತಾ ಇದ್ದಾಳೆ. ಗರ್ಭ ದಿನೇ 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 ಯಾವ ರೀತಿಯಿಂದ ಬೆಳೀತಕ್ಕಂಥ ಸಂದರ್ಭದೊಳಗ ಆ ದೇವದುರ್ಗದೊಳಗ ಎಲ್ಲರೂ ಮಾತನಾಡಿದರು, ಏನು ವಿಚಿತ್ರದಪ್ಪ, ವಯಸ್ಸಾಗಿರ್ತಕ್ಕಂಥ ಮುಪ್ಪಾನ ಮುದುಕ ಮುದುಕಿಯರಿಗೆ ಇವತ್ತ ಗರ್ಭವತಿ ಧರಿಸಬೇಕಾದ್ರ ಅವ್ರಿಗೆ ಯಾರು ಕೃಪಾ ಆಗ್ಯದ ಅಂತ ಕೇಳಿದ್ರೆ ಮೌನೇಶ್ವರನ ಕರುಣೆಯಾಗಿದೆ ಅಂತೇಳಿ ಎಲ್ಲರೂ ಮಾತನಾಡ್ತಾ ಇದ್ದಾರೆ, ಎಲ್ಲರೂ ಮಾತನಾಡ್ತಾ ಇದ್ದಾರೆ. ಪರಮಾತ್ಮ ಮನಸ್ಸು ಮಾಡಿದ್ರೆ ಏನಾಗಲಿಕ್ಕಿಲ್ಲ. ನಿಮಗೆ ನಗತಾನೆ ನಗತಾನೆ ಅಳಿಸಿಬಿಡ್ತಾನ, ಅಳತಾ ಅಳತಾನೆ ನಗಿಸಿಬಿಡ್ತಾನ ಮೌನೇಶ್ವರ. ಆತನ ಲೀಲೆ ಯಾರಿಗೂ ತಿಳಿದಿಲ್ಲ. ದೇವರ ಆಟ ಬಲ್ಲವರಾರು, ಆತನ ಎದುರು ನಿಲ್ಲುವರಾರು. ಹೇಳದೆ ಸುಖ ಕೊಡ್ತಾನ, ಹೇಳದೆ ದುಃಖ ಕೊಡ್ತಾನ, ತನ್ನ ಮನದಂತೆ ಕುಣಿಸಿ ಆಡುವ ಅನ್ನುವಂಥ ರೀತಿ ಬಳಗ ಇವರ ಒಂದು ಕಥೆನೇ ಸಾಕ್ಷಿ ಅಂತಕ್ಕಂಥ ಮಾತನ್ನು ಹೇಳಬೇಕಾಗುತ್ತದ. ವಯಸ್ಸಾಗಿರ್ತಕ್ಕಂಥ ಮುಟ್ಟು ನಿಂತು ಹೋಗಿರ್ತಕ್ಕಂಥ ಶಂಕರಮ್ಮ ಗರ್ಭವತಿ ಆಗ್ತಾ ಇದ್ದಳ ಮೇಲೆ ಆ ಪರಮಾತ್ಮನ ಕರುಣೆ ಆದ್ರ ಕೊರಡು ಸಹಿತ ಕಲ್ಲು ಸಹಿತ ಇವತ್ತು ಕೂಗುತ್ತದ ಅನ್ನುವಂಥ ಸಾಕ್ಷಿ ಯಾವ ರೀತಿಯಿಂದ ಹೇಳ್ತಾ ಇದ್ದಾರೆ. ಹೀಗೆ ಶಂಕರಮ್ಮನ ಗರ್ಭ ದಿನೇ ದಿನೇ ಬೆಳೆಯುವಾಗ ಕುಂತಾಗ ಯಾವಾಗಲೂ ಹೆಣ್ಮಕ್ಳು ಗರ್ಭವತಿ ಇದ್ದಾಗ ಕೆಲಸ ಮಾಡ್ಬೇಕ್ರೇವ. ಹ್ಮ್ ಉಂಡುಂಡು ಕೂಡಬಾರ್ದು. ಗರ್ಭವತಿ ಇದ್ದಾಗ ಅವಶ್ಯವಾಗಿ ಕೆಲಸ ಮಾಡಬೇಕು. ಶರಣರ ಸಂತರ ನುಡಿ ಎಲ್ಲರೂ ಸಿಗ್ತಿತ್ತಂದ್ರೆ ಕೇಳಬೇಕು. ಯಾವಾಗಲೂ ಉಂಡುಂಡು ಮಲಗಬಾರ್ದು, ಇಲ್ದಿದ್ರೆ ಮಕ್ಕಳು ಬಹಳ ಸುಮಾರು ಹುಡ್ತಾವ. ಹ್ಮ್ ಉಣಾದು ಮಲಗೋದು ಉಣಾದು ಮಲಗೋದು ಮಾಡೋದು ಕೈಕಾಲು ಕೈಕಾಲು ಸಣ್ಣ ಹೊಟ್ಟಿ ಡೊಮ್ಮು ಮಕ್ಕಳು ಹುಟ್ಟೋದು ಬೇಕಾಗಿಲ್ಲ ನಮ್ಗೆ. ಸಿಂಧೂರ್ ಲಕ್ಷ್ಮಣ ಅಂತ ಮಕ್ಕಳಿಗೆ ನಾವು ಜನ್ಮ ಕೊಡಬೇಕಾದ್ರೆ ಪರಮಾತ್ಮನ ಕರುಣೆ ಪಡ್ಕೊಂಡು ನೀವು ಗರ್ಭವತಿ ಇದ್ದಾಗ ಒಳ್ಳೇದನ್ನು ತಿನ್ನಬೇಕು, ಒಳ್ಳೇದನ್ನು ಕೇಳಬೇಕು, ಆರೋಗ್ಯವಂತರಾಗಿರಬೇಕು, ಕೆಲಸ ಮಾಡ್ತಿರಬೇಕು, ವ್ಯಾಯಾಮ ಮಾಡ್ತಿರಬೇಕು. ಅದಕ್ಕೆ ಆರೋಗ್ಯವಂತ ಮಕ್ಕಳು ನಿಮ್ಗೆ ಹುಟ್ಟಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಹೇಳ್ತಾರ. ಇಲ್ಲಿ ಶಂಕರಮ್ಮ ಮಾತ್ರ ಯಾವಾಗಲೂ ದೇವರ ಧ್ಯಾನ, ಪೂಜಾ ಪಾಠ, ನೇಮ ನಿತ್ಯ, ಗಂಡನ ಸೇವೆ, ಸತ್ಕಾರ, ಅತಿಥಿಗಳ ಬಂದರೆ ಯಾವ ರೀತಿಯಿಂದ ಇವತ್ತು ಮನೆ ಕರ್ಕೊಂಡೋಗಿ ಪ್ರಸಾದವನ್ನು ಮಾಡಿಸ್ತಾ ಇದ್ದಾಳೆ. ಇಂಥ ಬೈಕ್ಗಳು ಕಾಡ್ತಾ ಇದ್ದಾವೆ. ಮಹಾತಾಯಿ ಶಂಕರಮ್ಮಗ ಎಂಥ ಕಳಿ ಬಂದದಂತ ಕೇಳಿದ್ರ ಬಂಗಾರದಂತ ಲಕ್ಷಣ ಬಂದದ. ಹೆಣ್ಮಕ್ಳು ಗರ್ಭವತಿ ಇದ್ದಾಗ ಬರ್ತದಲ್ಲ, ಎಲ್ಲ ಆಯಾಸ ಆಗ್ತದ, ಏನೇನು ತ್ರಾಸ ಆಗ್ತದ, ಎಂಥ ಲಕ್ಷಣ ಬಂದದ್ರಿ? ಬಂಗಾರದಂತ ಕಳೆ ಬಂದದ ಮುಪ್ಪಾನ ಮುದುಕಿ. ಯಾರ ಕರುಣೆಯಿಂದ? ಪರಮಾತ್ಮನ ಮೌನೇಶ್ವರನ ಕರುಣೆಯಿಂದ. ಅದಕ್ಕೊಬ್ಬ ಜನಪದ ಸಾಹಿತ್ಯರು ಹೇಳ್ತಾರೆ, ಹೆಣ್ಮಕ್ಳು ಗರ್ಭವತಿ ಇದ್ದಾಗ ನಿನ್ನ ಬೈಕಿ ಹಾಡೋ ಒಂದು ಗವಾಯಿಗಳವ್ರು ಹಾಡ್ಯಾರ, ಒಂದು ನುಡಿ ಹೇಳ್ತಾರ ಇಲ್ಲಿ. ಬಣ್ಣ ಹೆಂಗಾಗಿತ್ತು ಶಂಕರಮ್ಮದಂತ ಕೇಳಿದ್ರ, ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಕಣ್ಣುಗಳ ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ, ಕಣ್ಣುಗಳ ಕಾಂತಿಯು ಕಪ್ಪಾಗಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಾಯಿ ಸಪ್ಪಗಾಗಿದೆ, ಬಾರಿ ಹಣ್ಣ ಬೇಡಿದೆ. ಬಾಯಿ ಸಪ್ಪಗಾಗಿದೆ, ಬಾರಿ ಹಣ್ಣ ಬೇಡಿದೆ. ತಾಯಿಯಾಗಿ ನಲಿಯುವ ದಿನವು ಸನಿಯ ಬಂದಿದೆ. ತವರ ಮನಿಯ ನೆನೆಸಿದೆ, ಬರಲು ಹೇಳಿ ಕಳಿಸಿದೆ. ಹೊಟ್ಟಿಯಲ್ಲಿ ಬಂಗಾರದ ಗಟ್ಟಿಯಾಗಿ ನಿಂತಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ನಡುವು ದಪ್ಪವಾಗಿದೆ, ನಡೆಗೆ ಭಾರವಾಗಿದೆ. ನುಡಿಯಲ್ಲಿ ಬೇಸರವು ತಾ ತುಂಬಿ ಬರುತ್ತಿದೆ. ಉಡುವ ತೊಡುವ ಮನಸ್ಸಿದೆ, ತಡೆಯದಂತೆ ಆಗಿದೆ. ಹಡೆದ ತಾಯಿ ತಂದೆ ಮನೆಯ ಕರೆಯನ್ನು ಬಯಸಿದೆ. ಹಡೆದ ತಾಯಿ ತಂದೆ ಮನೆಯ ಕರೆಯನ್ನು ಬಯಸಿದೆ. ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಣ್ಣವು ಬದಲಾಗಿದೆ, ಬಣ್ಣವು ಬದಲಾಗಿದೆ, ಚಿನ್ನದ ಕಳೆ ಬಂದಿದೆ. ಬಂಗಾರದಂತ ಕಳೆ ಬಂದದ ಶಂಕರಮ್ಮಗ. ನವಮಾಸಗಳು ತುಂಬಿದವು. ಮೌನೇಶ್ವರನ ಕರುಣೆಯಿಂದ ಬಾಣತನಾಗುವಂತ ಸಂದರ್ಭ, ನೋವುಗಳು ಪ್ರಾರಂಭ ಆಗ್ಯಾವ. ಲಕ್ಷ್ಯ ಕೊಡ್ರಿ, ಮಾತಾಡಬೇಡ್ರಿ ಯಾರು. ಇದು ಮೌನೇಶ್ವರ ಕರುಣೆಯಿಂದವರಿಗೆ ಮುಪ್ಪಾನ ಮುದುಕಿ ಸಂದೊಳಗ ಮೌನೇಶ್ವರ ಆಶೀರ್ವಾದದಿಂದ ಅವಳಿ ಜವಳಿ ಮಕ್ಕಳು ಕೊಳ್ಳುಗತ್ತನ ಮೌನೇಶ್ವರ. ಆ ನೋವುಗಳನ್ನ ಪ್ರಾರಂಭ ಆದಾಗ ನಮ್ಮ ತಾಯಿಯಂದಿರು ಆ ಸಮಯದೊಳಗ ಏನೇನು ಯಾರ್ಯಾರಿಗೋ ಬೈತಾರ, ದೇವ್ರ ಧ್ಯಾನ ಯಾರು ಮಾಡಲ್ಲ. ಯಾರಿಗೆ ಬೇಕು ಮಕ್ಕಳು? ಮಕ್ಕಳ ಬಾಯಾಗ ಮಣ್ಣು ತುಂಬಲಿ ಹಾ ಅಂತೀವಿಲ್ಲ, ನಮಗೆ ತ್ರಾಸ ತಾಳಾರ್ದೆ. ಮತ್ತ ಮಕ್ಕಳು ಹುಟ್ಟದ ಕೊಳ್ಳೆ ಹೆಣ್ಣು ಹುಟ್ಟಿತ್ತಂದ್ರ ಬೈಯವ್ರೆ, ಮತ್ತೆ ಏನಂತೀರಿ ಮೌನೇಶ್ವರಿಯಪ್ಪ, ಹೆಣ್ಣು ಕೊಟ್ಟಿದ್ದ ಮೌನೇಶ್ವರ, ಮುಂದಿನ ವರ್ಷ ಗಂಡು ಕೊಡು ಅನ್ನೋರು ನೀವೇ. ಯಾಕೆ ಈ ಮಾತಂತ ಕೇಳಿದ್ರ, ಸಾಮಾನ್ಯ ಹೆಣ್ಮಕ್ಳು ಈ ರೀತಿಯಿಂದ ಮಾಡಿದ್ರ, ಇಲ್ಲಿ ಶಂಕರಮ್ಮ ಆ ದೇವದುರ್ಗದೊಳಗ ಮಗುವಿಗೆ ಜನ್ಮ, ಮಕ್ಕಳಿಗೆ ಜನ್ಮ ಕೊ ಒಂದಲ್ಲ ಒಂದಲ್ಲ ಎರಡು ಮಕ್ಕಳಿಗೆ ಜನ್ಮ ಕೊಡ್ಬೇಕಲ್ಲ, ತಾಯಿಗೆ ಎಷ್ಟು ತ್ರಾಸ ಆಗ್ತಾ ವಿಚಾರ ಮಾಡಿರೇನು? ಇಂಥ ತಾಯಿ ನಿನಗೆ ಜನ್ಮ ಕೊಟ್ಟಾಳ ಮಕ್ಕಳು, ಎಷ್ಟು ಜನ ತಂದೆ ತಾಯಿಗಳನ್ನು ನೋಡ್ಕೊಂತೀರಿ ನೀವು? ಇವತ್ತು ವಿಚಾರ ಮಾಡುವಂತ ಮಾತದ. ವಿಶ್ವಕ್ಕಿಂತ ನಿನ್ನ ತೂಕ ಹೆಚ್ಚು ನೋಡೋ ತಾಯಮ್ಮ. ಬರಿತಾರೆ ಕವಿಗಳು, ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮ ಕೊಡಬೇಕಾದ್ರ ಆಕಿನ ರಕ್ತ ನದಿಯಾಗಿ ಹರಿತಾ ಇದೆ ಎಂದು ವರ್ಣನೆ ಮಾಡ್ತಾ ಇದ್ದಾನೆ ಒಬ್ಬ ಕವಿ. ಅಂತ ತಾಯಿಯನ್ನ ಹೆಂಡತಿ ಮಾತನ್ನು ಕೇಳಿ ಬೈಯುವಂತ ಮಕ್ಕಳು, ಆಸ್ತಿ ಸಲಗ ಕೊಲೆ ಮಾಡುವಂತ ಮಕ್ಕಳಿಗೆ ಯಾಕೆ ಬೇಕ್ರಿ ಶಾಸ್ತ್ರ ಪುರಾಣ ಕೀರ್ತನ? ಕೇಳ್ತಾರ ಅನುಭಾವಿಗಳು. ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಮಾತಂತ ಕೇಳಿದ್ರೆ, ತಾಯಿ ಒಂಬತ್ತು ತಿಂಗಳು ನಿನಗೆ ಹೊಟ್ಟೆಯಾಗಿಟ್ಟುಕೊಂಡು ಪುನಃ ನಿನಗೆ ಜನ್ಮ ಕೊಡುವಾಗ ಎಷ್ಟು ತ್ರಾಸ ಪಡ್ತಾಳಂತ ಕೇಳಿದ್ರ, ಅದೆಲ್ಲವನ್ನ ನೀನು ಮರೆತು ಮಂಗ್ಯಾನಂತೆ ಯಾವ ರೀತಿಯಿಂದ ಇವತ್ತು ಹಾರಾಡ್ತಾ ಇದ್ದೀಯ ಅಂದ ಮೇಲೆ ನಿನಗೆ ಮಕ್ಕಳಂತ ಅನ್ನಕ್ಕೆ ಬರಂಗಿಲ್ಲ ಪುಣ್ಯಾತ್ಮ. ಇಲ್ಲಿ ಶಂಕರಮ್ಮ ತಾಯಿ ಅಂತ ನೋವುಗಳನ್ನು ಸಹಿಸಿಕೊಂಡು ಆ ಸಮಯದೊಳಗೆ ಗಂಡನಿಗೆ ಹೇಳ್ತಾಳ, ನನಗೆ ಮೌನೇಶ್ವರನ ಪ್ರಸಾದ ತಂದು ಕೊಡ್ರಿ ಅಂತ ಮಾತ್ರಿ. ಮೌನೇಶ್ವರ ಗುಡಿಗೆ ಹೋಗ್ರಿ, ಮೌನೇಶ್ವರ ಒಂದಿಷ್ಟು ಪ್ರಸಾದ ತೀರ್ಥ ಕೊಡ್ರಿ, ಆ ಮೌನೇಶ್ವರ ಕೊಟ್ಟಿರ್ತಕ್ಕಂಥ ಆಶೀರ್ವಾದದಿಂದ ಮಕ್ಕಳಿಗೆ ಜನ್ಮ ಕೊಡ್ತೀನಿ ಅಂದಾಗ ಆಗಿಂದಾಗೆ ಗುರಪ್ಪ ಮೌನೇಶ್ವರನ ಒಂದು ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೀರ್ಥವನ್ನು ತಂದು ಕೊಟ್ಟಾಗ ಪ್ರಸಾದ ತೆಗೆದುಕೊಂಡು ತೀರ್ಥವನ್ನು ತೆಗೆದುಕೊಂಡು ಮೌನೇಶ್ವರ ನೀನು ಕಾಪಾಡಪ್ಪ ಅಂತೇಳಿ ಧ್ಯಾನ ಮಾಡಿದಾಗ ಕ್ಷಣ ಮಾತ್ರೊಳಗೆ ಯಾವ ನೋವಿಲ್ಲದೆ ಎರಡು ಗಂಡು ಮಕ್ಕಳಿಗೆ ಜನ್ಮ ಕೊಡ್ತಾ ಇದ್ದಾಳೆ ಶಂಕರಮ್ಮ. ಎರಡು ಮಕ್ಕಳಿಗೆ, ಅವಳಿ ಜವಳಿ ಮಕ್ಕಳಿಗೆ. ಎರಡು ಮಕ್ಕಳು ಮುತ್ತಿನಂತ ಯಾವ ರೀತಿಯಿಂದ ಮಕ್ಕಳು ಹುಟ್ಟಿದು. ಲಾಲನೆ ಪಾಲನೆಯೊಳಗೆ ಮಕ್ಕಳು ಬೆಳೆಯುವಾಗ ಆ ಮುದುಕ ಮುಪ್ಪಾನ ಮುದುಕಿಯರಿಗೆ ಮಕ್ಕಳು ಹುಟ್ಟಿದಾಗ ದೇವದುರ್ಗದ ಜನ ಬೆರಗಾಗ್ತಾರ. ವಯಸ್ಸು ನೋಡಿದ್ರ ಎಷ್ಟು ವರ್ಷ ಆಗ್ಯದ, ಮುಟ್ಟಂತೂ ನಿಂತು ಹೋಗ್ಯದ. ಇಂಥ ಸಂದೊಳಗೆ ಎರಡು ಮಕ್ಕಳು ಇವತ್ತು ಶಂಕರಮ್ಮ ಹಡಿತಾಳಂದ ಮೇಲೆ ಇದಕ್ಕೆ ಪರಮಾತ್ಮ ಮೌನೇಶ್ವರನ ಆಶೀರ್ವಾದ ಮತ್ತೊಂದಿಲ್ಲ, ಅವನ ಆಶೀರ್ವಾದ ಆದ್ರೆ ಏನಾಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ಮಾತನ್ನು ಎಲ್ಲರ ಮಾತನಾಡಿದಾಗ ಆವಾಗ ತಂದೆ ತಾಯಿಗಳು ವಿಚಾರ ಮಾಡ್ತಾ ಇದ್ದಾರೆ, ನಾವು ಒಂದು ಮಗನನ್ನ ಮೌನೇಶ್ವರಿಗೆ ಕೊಡ್ತೀವಂತ ಮಾತು ಕೊಟ್ಟಿವಿ, ಕೊಡಬೇಕಾಗ್ಯದ. ಯಾರು ಕೊಡ್ತಾರೆ ವಿಚಾರ ಮಾಡ್ರಿ. ಇವತ್ತು ಬದಲಾವಣೆ ಭಾವನೆ ಬದಲಾವಣೆ ಆತ. ಇಂಥ ಮುತ್ತಿನಂಥ ಮಕ್ಕಳು ಹುಟ್ಟ ಅವನಿಗೆ ಯಾಕೆ ಕೊಡ್ಬೇಕನ್ನುವಂಥ ಭಾವ ಬರಲಿಲ್ಲ. ನಾವು ಮಾತು ಕೊಟ್ಟಿವಿ ಮೌನೇಶ್ವರಿಗೆ ಅಂದ ಮೇಲೆ ಒಂದು ಮಗನನ್ನ ಅವನಿಗೆ ಕೊಡಬೇಕಂದ್ರೆ ಯಾವ ವಿಚಾರವನ್ನು ತಾವ ತಂದೆ ತಾಯಿಗಳು ಮಾಡದೆ, ಗಂಡ ಹೆಂಡತಿ ಮಾಡದೆ ಒಂದು ಮಗನನ್ನ ಮೌನೇಶ್ವರ ಪಾದಾರವಿಂದಗಳು ಯಾವ ರೀತಿಯಿಂದ ಸಮರ್ಪಣೆ ಮಾಡ್ತಾ ಇದ್ದಾರೆ. ಆವಾಗ ಮೌನೇಶ್ವರ ಈ ಮಗ ದೊಡ್ಡ ಶರಣನಾಗ್ತಾ ಇದ್ದಾನೆ ಅನ್ನುವಂಥ ಮಾತನ್ನ ಆ ಮಗನನ್ನ ತೆಗೆದುಕೊಂಡು ದೊಡ್ಡ ಶರಣ ಮಾಡ್ತಾ ಇದ್ದಾನೆ ಮೌನೇಶ್ವರ. ಇನ್ನೊಂದು ಮಗ ಲೋಕ ಕಲ್ಯಾಣ ಮಾಡುವಂತ ಮಗನಾಗ್ತಾ ಇದ್ದಾನೆ. ನಿಮ್ಮ ಭಕ್ತಿ ಅಪಾರವಾಗಿ ಈ ದೇವದುರ್ಗದೊಳಗೆ ಚಿರಕಾಲ ಸೂರ್ಯಚಂದ್ರ ಅವರಿಗೆ ನಿಮ್ಮ ಭಕ್ತಿ ಅಜರಾಮರವಾಗಿ ಉಳಿಲಿ ಅಂತ ಮೌನೇಶ್ವರ ಆಶೀರ್ವಾದವನ್ನು ಮಾಡ್ತಾ ಇದ್ದಾನೆ ಅಂತಕ್ಕಂಥ ಮಾತನ್ನ ಇಲ್ಲಿ ದೇವದುರ್ಗದೊಳಗೆ ಇಂಥ ಅದ್ಭುತವಾಗಿರುವಂಥ ಪವಾಡವನ್ನು ಮೌನೇಶ್ವರ ಮಾಡಿ ಮುಂದೆ ಅಲ್ಲಿಂದ ಆತ ಮಾಯವಾಗಿ ಪರಮಾತ್ಮದನ ಅಲ್ಲಿಂದ ಮಾಯವಾಗಿ ಎಲ್ಲಿಗೆ ಸಂಚಾರ ಮಾಡ್ತಾ ಇದ್ದಾರೆ ಮೌನೇಶ್ವರರು ಅನ್ನುವಂಥದ್ದೇ ಇವತ್ತಿನ ಯಾವ ರೀತಿಯಿಂದ ಪುರಾಣದೊಳಗೆ ನಡೆದುಕೊಂಡು ಬರ್ತಕ್ಕಂಥದ್ದು. ಇನ್ನು ಕೇವಲ ಉಳಿದಿರ್ತಕ್ಕಂಥ ಪುರಾಣ ಏಳು ದಿನ ಮಾತ್ರ ಪುರಾಣ ಉಳಿದದ. ತಾವೆಲ್ಲ ಹೆಚ್ಚಿನ ಸಂಖ್ಯೆಯೊಳಗೆ ಬರ್ತಕ್ಕಂಥವರಾಗಿರಿ. ಏನು ತಾಯಿಗೆ ಕೊಡಬೇಕಾಗಿರ್ತಕ್ಕಂಥ ನಮ್ಮ ಭಕ್ತಿ ಕಾಣಿಕೆಯನ್ನು ತನು ಮನ ಧನವನ್ನು ಸಮರ್ಪಣೆ ಮಾಡಿ ತಾಯಿ ಜಾತ್ರೆ ಅದ್ಧೂರಿಂದ ಮಾಡುವಂಥದ್ದು ತಮ್ಮ ಕೈಯೊಳಗೆ ಅನ್ನುವಂಥ ಮಾತನ್ನು ಮತ್ತೊಮ್ಮೆ ತಮ್ಮೆಲ್ಲರಿಗೆ ತಿಳಿಸಿ, ಈಗ ಮುಂದೆ ಏನು ನಡೀತೈತೆ ಅನ್ನುವಂಥ ಒಂದು ಸಂಗೀತ ಅದನ್ನು ಚಪ್ಪಾಳಿ ಬಿಡಿರಿ ಎಲ್ಲರೂ. ಒಂದು ಸಂಗೀತವನ್ನು ಎರಡು ನುಡಿ ಗವಾಯಿಗಳವರು ಹಂಗ ಆಗಂಗಿಲ್ಲ, ಒಂದು ಎರಡು ನುಡಿ ಅವರು ಹಾಡಿದ ಮೇಲೆ ಮುಂದಿನ ಪವಾಡಕ್ಕೆ ನಾನು ಬರ್ತಾ ಇದ್ದೇನೆ.
ಲಿಂಗದ ಮಹಿಮೆ ನಿಜವೆಂದು ತಿಳಿಸಿ ಬಿಂಕದ ಜಂಗಮರಿಗೆ ದೇವ ಭ್ರಾಂತಿಯ ಬಿಡಿಶಾನ. ಬವಿಗಳ ಎನಿಸಿದ ಜಂಗಮರಿಗೆಲ್ಲ ಲಿಂಗಗಳನ್ನು ಮಾಯ ಮಾಡಿ ಮಹಿಮೆ ತೋರ್ಸ್ಯಾನ, ದೇವ ಪವಾಡ ಮಾಡ್ಯಾನ. ಮಹಿಮೆ ತೋರ್ಸ್ಯಾನ, ದೇವ ಪವಾಡ ಮಾಡ್ಯಾನ. ತಿಂಥಣಿ ಕ್ಷೇತ್ರದ ಮೌನೇಶ ದೇವನ ಮಹಿಮೆ ಕೇಳಣ್ಣ, ಅಣ್ಣ ಮನದಲ್ಲಿ ಸ್ಮರಿಸಣ್ಣ, ಕೇಳುತ್ತ ಮನದಲ್ಲಿ ಸ್ಮರಿಸಣ್ಣ. ಅಂಗದ ಮೇಲೆ ಲಿಂಗವ ತೋರಿಸಿ ಲಿಂಗದ ಮಹಿಮೆ ನಿಜವನ್ನು ತಿಳಿಸಿ ಬಿಂಕದ ಜಂಗಮರಿಗೆ ಬಿಂಕದ ಜಂಗಮರಿಗೆ ದೇವ ಭ್ರಾಂತಿಯ ಬಿಡಿಶಾನ.
ಬವಿಗಳ ಎನಿಸಿದ ಜಂಗಮರಿಗೆಲ್ಲ ಲಿಂಗಗಳನ್ನು ಮಾಯವ ಮಾಡಿ ಮಹಿಮೆ ತೋರ್ಸ್ಯಾನ ದೇವ ಪವಾಡ ಮಾಡ್ಯಾನ. ಮಹಿಮೆ ತೋರ್ಸ್ಯಾನ ದೇವ ಪವಾಡ ಮಾಡ್ಯಾನ. ತಿಂಥಿಣಿ ಕ್ಷೇತ್ರದ ಮೌನೇಶ ದೇವನ ಮಹಿಮೆ ಕೇಳಣ್ಣ, ಕೇಳುತ್ತ ಮನದಲ್ಲಿ ಸ್ಮರಿಸಣ್ಣ, ಅಣ್ಣ ಮನದಲ್ಲಿ ಸ್ಮರಿಸಣ್ಣ. ಮುಟ್ಟು ತಡೆದ ಮುಪ್ಪನ ಮುದುಕಿಗೆ, ಮುಟ್ಟು ತಡೆದ ಮುಪ್ಪನ ಮುದುಕಿಗೆ ಮಕ್ಕಳ ಕೊಟ್ಟು ಪೊರೆದಾನ ದೇವ. ದೇವದುರ್ಗದ ಶಂಕ್ರಮ ಗುರಪ್ಪ ದಂಪತಿಗೆ, ದೇವದುರ್ಗದ ಶಂಕ್ರಮ ಗುರಪ್ಪ ದಂಪತಿಗೆ ಪಿಡ್ಡವ್ವ ಮುದುಕಿಗೆ ಉದ್ಧಾರ ಮಾಡುತ್ತ, ಪಿಡ್ಡವ್ವ ಮುದುಕಿಗೆ ಉದ್ಧಾರ ಮಾಡುತ್ತ ಮರುಜನ್ಮವನ್ನು ನೀಡ್ಯಾನ ದೇವ. ಮಹಿಮೆ ತೋರ್ಸ್ಯಾನ, ಮಹಿಮೆ ತೋರ್ಸ್ಯಾನ ಮೌನೇಶ ಮಹಾತ್ಮನ ಜ್ಞಾನ. ಮಹಿಮೆಯ ತೋರ್ಸ್ಯಾನ ಮೌನೇಶ ಮಹಾತ್ಮನ ಜ್ಞಾನ. ತಿಂಥಿಣಿ ಕ್ಷೇತ್ರದ ತಿಂಥಿಣಿ ಕ್ಷೇತ್ರದ ಮೌನೇಶ ದೇವನ ಮಹಿಮೆಯ ಕೇಳಣ್ಣ, ಕೇಳುತ್ತ ಮನದಲ್ಲಿ ಸ್ಮರಿಸಣ್ಣ, ಕೇಳುತ್ತ ಮನದಲ್ಲಿ ಸ್ಮರಿಸಣ್ಣ, ಕೇಳುತ್ತ ಮನದಲ್ಲಿ ಸ್ಮರಿಸಣ್ಣ.
ಜೈಕಾರ ಮಾಡ್ರಿ ಎಲ್ಲರೂ. ಶಿರಸಂಗಿಯ ಮತಿಯ ಬಾಂಧವರ, ಶಿರಸಂಗಿಯ ಮತಿಯ ಬಾಂಧವರ ಅಂಧಕಾರವನು ಅಳಿಸಿದನು ಮೌನೇಶ್ವರ, ಮೌನೇಶ್ವರ. ಮಲವಾದರೆ ಬೇಡ, ಅದೇ ಬಂಗಾರವಾದರೆ ಬೇಕೆಂದು ನುಡಿದರು ಜನರು, ನುಡಿದರು ಜನರು.
ಜಗತ್ ಕಲ್ಯಾಣವನ್ನ ಮಾಡಿ ಹೊಟ್ಟಿರ್ತಕ್ಕಂಥ ಜಗದ್ಗುರು ಮೌನೇಶ್ವರ ಲೋಕದೊಳಗ ಸಂಚಾರವನ್ನ ಮಾಡುತ್ತಾ ಧಾರವಾಡ ಜಿಲ್ಲೆ ಒಳಗ ಬರ್ತಕ್ಕಂಥ ಒಂದು ಶಿರಸಂಗಿ ಅನ್ನುವಂಥ ಒಂದು ಗ್ರಾಮ. ಈ ಕನ್ನಡ ನಾಡಿನೊಳಗ ನೀವೆಲ್ಲ ಲಕ್ಷ್ಯ ಕೊಡ್ರಿ, ಯಾವ್ಯಾವ ಭಾಗದೊಳಗ ಮೌನೇಶ್ವರ ಪಾದ ಇಟ್ಟಾನ. ಮಹಾತ್ಮ ಮೌನೇಶ್ವರ ಹೇಳ್ತಾರಲ್ಲ, ಮಗ್ಗಿ ಮಾಯದವ್ರು ಹೇಳ್ತಾರ, ಮಹಾತ್ಮರ ಅಡಿ ಇಟ್ಟ ನೆಲವೇ ಸುಕ್ಷೇತ್ರ, ಜಲವೇ ನೀರು ಪಾವನ ತೀರ್ಥ, ಸುಲಭ ಶ್ರೀಗುರುವೇ ಕೃಪೆಯಾಗನ್ನುವಂಥ ಮಾತನ್ನು ಏನು ಹೇಳ್ತಾ ಇದ್ದಾರೆ. ಮೌನೇಶ್ವರ ಲೋಕದೊಳಗೆಲ್ಲ ಸಂಚಾರ ಮಾಡುವಂಥ ಸಮಯ ಸಂದರ್ಭದೊಳಗ ಧಾರವಾಡ ಜಿಲ್ಲೆ ಒಳಗೆ ಬರ್ತಕ್ಕಂಥ ಶಿರಸಂಗಿ ಅಂತಕ್ಕಂಥ ಒಂದು ಊರ ನೀವೆಲ್ಲ ನೋಡಿರಬಹುದು. ಶಿರಸಂಗಿ ಊರೊಳಗ ಕಾಳಿಕಾದೇವಿ ಅಂತ ದೊಡ್ಡದಾಗಿರ್ತಕ್ಕಂಥ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಗುಡಿ ಅದ. ಹಾಡಿನೊಳಗೆ ಹಾಡ್ತಾರಲ್ಲ ಗವಾಯಿಗಳು, ಶಿರಸಂಗಿಯ ಕಾಳಮ್ಮ ಅಂಥೇಳಿ. ನೀವೆಲ್ಲ ನೋಡಬಹುದು, ದೇಶ ತಿರುಗಬೇಕು, ಕೋಶ ಓದಬೇಕು, ಗೊತ್ತಾಗ್ತದ. ಅಲ್ಲಿ ಶಿರಸಂಗಿಯ ಕಾಳಿಕಾದೇವಿ ಕಾಳಮ್ಮ ದೇವಿ ಜಾತ್ರೆಯನ್ನು ಬಹಳ ಅದ್ಧೂರಿಯಿಂದ ಮಾಡ್ತಿದ್ರು. ಹಾಗೆ ನೀವು ಎಲ್ಲಮ್ಮನ ಜಾತ್ರೆ ಮಾಡ್ತೀರಿ ಮಾಣಶಿವಣಿಗೆ ಒಳಗ ಬಹಳ ಅದ್ಧೂರಿಯಿಂದ ಸುತ್ತಲಿನ ಜನ ಎಲ್ಲ ಮಹಾತಾಯಿ ಎಲ್ಲಮ್ಮ ತಾಯಿ ಹೆಂಗೆ ನಡ್ಕೊಂತಾರ, ಹಂಗ ಧಾರವಾಡ ಜಿಲ್ಲೆ ಒಳಗೆ ಬರ್ತಕ್ಕಂಥ ಜಾತ್ರೆ ಯಾರ್ದು ಅಂತ ಕೇಳಿದ್ರೆ ಶಿರಸಂಗಿಯ ಕಾಳಿಕಾದೇವಿ ಕಾಳಮ್ಮನ ಜಾತ್ರೆ ಬಹಳ ಅದ್ಧೂರಿಯಿಂದ ನಡ್ಕೊಂಡು ಬರ್ತಾ ಇದೆ ಅನ್ನುವಂಥ ಮಾತನ್ನ. ಏ ತಂಗಿ, ಏನ್ ಮಾತಾಡ್ತೀರಿಮ್ಮ? ಅಲ್ಲಿ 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 ಮಾತಾಡೋದು ಕಡಿಮೆ ಮಾಡ್ಕೋಬೇಕು ನೀವೆಲ್ಲ. ಯಾಕಂತ ಕೇಳಿದ್ರೆ ಪುರಾಣದ ಸಂದೊಳಗೆ ಎಲ್ಲಿ ಬೇಕಲ್ಲಿ ಕುತ್ಕೊಂಡು ಮಾತಾಡ್ಕೊಂತ ಕುಂತರ ಅದು ಶೋಭೆ ಆಗಂಗಿಲ್ಲ. ನೀವು ಇಪ್ಪತ್ನಾಲ್ಕು ವರ್ಷ ಪುರಾಣವನ್ನು ಮಾಡ್ತಾ ಇದ್ದೀರಿ ಪುಣ್ಯಾತ್ಮರೇ. ಮತ್ತ ಮಾತು ನಮಗಿದ್ದೇ ಇರ್ತಾವಲ್ಲ, ಮಾತೇನಿರಂಗಿಲ್ಲ. ಅದ್ರಾಗ ತಾಯಿಯಂದಿರು ಮಕ್ಕಳು ಮಾತಾಡ್ತಾವೆ ಹೆಚ್ಚ ಹೆಚ್ಚಾನೆಚ್ಚ. ನೀವು ಸುಮ್ಮನೆ ಕೊಡ್ಬೇಕೆಲ್ಲರೂ. ಹೇಳುವಂತ ಸಂದೊಳಗ ನಿಮಗೆಲ್ಲ ತೊಂದರೆ ಆಗ್ತದ. ಯಾರ ಮಾತು ನಿಮ್ಗೆ ಒಳ್ಳೇದು ಆತ ಅವ್ರ ಮಾತನ್ನ ಕೇಳ್ರಿ, ಇದೇ ಸತ್ಸಂಗ. ಅದು ನಿಮ್ಮನ್ನು ನಿಜವಾದ ಸ್ಥಿತಿಗೊಳಿಸ್ತದ. ನಾನು ಹೇಳಿನಲ್ಲಿ ಇಂಥ ಮಹಿಮಾ ಪುರುಷನ ಪುರಾಣ ನೀವು ಕೇಳಿದ್ರ, ಎಲ್ಲಮ್ಮ ತಾಯಿ ಮಂದಿರೊಳಗೆ ಕುಂತು ನೀವು ಶ್ರವಣ ಮಾಡಿದ್ರ, ಹೇಳಿ ನಿಮ್ಗೆ ಹೊತ್ತು ಹೊಂಡದೊಳಗಾಗಿ ನಿಮಗೆ ಮರಣ ಬರ್ತಿತ್ತಂದ್ರೆ ಮರಣ ಸತ್ತ ದೂರ ಮಾಡುವಂಥ ಶಕ್ತಿ ಮೌನೇಶ್ವರನ ಒಂದು ಪುರಾಣದೊಳಗದ ಪುಣ್ಯಾತ್ಮ. ಮರಣ ಮರಣ ಎಲ್ಲರಿಗದ, ಆ ಮರಣ ಬರೋದಿತ್ತಂದ್ರೆ ದೂರ ಮಾಡ್ತಾನವ. ಅಂತ ಶಕ್ತಿ ಯಾವ ರೀತಿಯಿಂದ ಮೌನೇಶ್ವರನ ಪುರಾಣದೊಳಗದ. ಇಲ್ಲಿ ಧಾರವಾಡ ಜಿಲ್ಲೆ ಒಳಗೆ ಬರ್ತಕ್ಕಂಥದ್ದು ಕನ್ನಡ ನಾಡಿನೊಳಗೆ ಅದ ಇದು ಧಾರವಾಡ ಜಿಲ್ಲೆ. ಅಲ್ಲಿ ನೋಡ್ರಿ ಹ್ಯಾಂಗೆ ಕುಣಿದಾಡ್ತಾವ ನಮ್ಮ ಮಕ್ಕಳು, ಎಷ್ಟು ಚಂದ ನೋಡ್ರಿ ಅವು. ಏನೇನು ಏನಿಲ್ಲ, ಏನಾಗ್ತದ ಇಲ್ಲಿ, ಏನ್ ನಡ್ದದ ನಿಮ್ಮ ತಾಯಿ ತಂದೆಗಳು ನೀವೇ ಹೇಳ್ರಿ, ಮತ್ತವ್ರು ಹೇಳಿದ್ರೆ ನಿಮ್ಗೆ ಭಾಳ ತೊಂದರೆ, ನೀವ್ಯಾಕೆ ಹೇಳ್ತೀರಿ ಅಂತ ಕೇಳೋರು ನೀವು ಬಂದು ಮತ್ತೆ ಕಮಿಟಿಯವರಿಗೆ. ನಿಮ್ಮ ನಿಮ್ಮ ಮಕ್ಕಳಿಗೆ ನೀವು ಹೇಳಬೇಕು, ಇದು ಸಂಸ್ಕಾರ ಒಳ್ಳೇದು ಕಲಿಯೋದಕ್ಕಾಗಿ ಪುರಾಣ ಅದ. ಎಲ್ಲಿ ಬೇಕಲ್ಲಿ ಕುಣಿದಾಡೋದು ಚೀರಾಡೋದು ನಾಳೆಗೆ ನಾಟಕದೊಳಗೆ ಮಾಡ್ರಿ ನಡೀತದ, ಇಲ್ಲಿ ನಡೆಯಂಗಿಲ್ಲ, ತೊಂದರೆ ಆಗ್ತದ. ಅದಕ್ಕೆ ಶಾಂತ ರೀತಿಯಿಂದ ತಾವೆಲ್ಲ ಕುಳಿತುಕೊಂಡಿರಿ, ಗಲಾಟೆ ಮಾಡಬೇಡ್ರಿ. ತಂಗಿ ಕುರ್ಕುರು ತಿನ್ನಕ್ಕೆ ಎಲ್ಲಿಗೆ ಬಂತೇವ ಪುರಾಣ?
ಕುರ್ಕುರಿ ಬಂತನು? ಹ್ಮ್ ಪುರಾಣದ ಸಂದರ್ಭದೊಳಗ ಶಿರಸಂಗಿ ವಿಚಾರ ಹೇಳ್ತಾ ಇದ್ದೇನೆ ನಾನು. ಅಲ್ಲಿ ಕಾಳಮ್ಮ ದೇವಿ, ಧಾರವಾಡ ಜಿಲ್ಲೆಯೊಳಗೆ ಕನ್ನಡ ವಿದ್ಯಾದ ಕೇಂದ್ರ ಧಾರವಾಡ. ಕನ್ನಡ ಬಗ್ಗೆ ಕವಿಗಳು ಬಹಳ ವರ್ಣನೆ ಮಾಡ್ತಾರ. ಇಲ್ಲಿ ಬರೀ ಶಿರಸಂಗಿ ಅಂತ ನಾವು ಹೇಳಂಗಿಲ್ಲ, ಅದು ಕನ್ನಡ ನಾಡಿನೊಳಗೆ ಬರ್ತದ. ಕನ್ನಡ ನಾಡಿನೊಳಗೆ ಸ್ವಲ್ಪ ಕವಿ ವರ್ಣನೆ ಮಾಡ್ತಾನ. ಕನ್ನಡ ಕನ್ನಡ ಕನ್ನಡವೆಂದರ ಮೈಮನ ಥಕಥಕ ಕುಣಿಯುವುದು, ಕನ್ನಡ ನುಡಿಗಳು ಮನದಲ್ಲಿ ನುಡಿದು ಸ್ಫೂರ್ತಿ ಸಾಗರ ಉಕ್ಕೋದು. ಮಂಡ್ಯ, ಮಂಗಳೂರು, ಕೊಡಗು, ಕಾರವಾರ, ಚಿಕ್ಕಮಗಳೂರು ಕನ್ನಡ, ಕಂಡು ಬಂದು ಧಾರವಾಡ, ರಾಯಚೂರು, ಬೆಳಗಾವಿ, ಬಿಜಾಪುರ ಕನ್ನಡ, ಚಿತ್ರದುರ್ಗ, ಶಿವಮೊಗ್ಗದೊಳಗೆ ತುಮಕೂರು, ಮೈಸೂರು ಕನ್ನಡ, ಬಳ್ಳಾರಿ, ಬಿದರ ಮತ್ತೆ ಹಾಸನ ಚಿನ್ನದ ಕೋಲಾರ ಕನ್ನಡ. ಕರ್ನಾಟಕದ ರಾಜಧಾನಿಯು ಯಾವ್ದಮ್ಮ? ಕರ್ನಾಟಕದ ರಾಜಧಾನಿ ತಂಗಿ, ಕರ್ನಾಟಕದ ರಾಜಧಾನಿ ಯಾವುದು? ಮೈಸೂರ. ಹಾ, ಕರ್ನಾಟಕದ ರಾಜಧಾನಿ ಬೆಂಗಳೂರು ನಗರ ಕನ್ನಡ. ಇದೇ ಕನ್ನಡ ನಾಡಿನೊಳಗೆ ಮೊದಲು ಸಂಚಾರ ಮಾಡಕತ್ತನ ಮೌನೇಶ್ವರ. ಯಾರ್ಯಾರು ಶರಣರಾಗಿ ಹೋಗ್ಯಾರ? ಭಕ್ತಿವಂತ ಬಸವಣ್ಣ, ಚನ್ನ ಬಸವಣ್ಣ, ಸಿದ್ದರಾಮಣ್ಣ, ಹಡಪದಪ್ಪಣ್ಣ, ತೆಲುಗು ಬೊಮ್ಮಣ್ಣ, ಇಡೀ ಬೊಮ್ಮಣ್ಣ, ರಾಗ ಸಂಕಟ ಮಹಾದೇವಕ್ಕ, ಮುಕ್ತಾಯಕ್ಕ, ಅಕ್ಕಲಕ್ಕಮ್ಮ, ತಂಗಿ ನೀನಮ್ಮ, ಮತ್ತೆ ಗಂಗಮ್ಮ ಧೀರಳಾಗಿ ಖಡ್ಗವನ್ನು ಹಿಡಿದು ಉಸಿರು ತನಕ ಹೋರಾಡಿ ಮೆರೆದ ಕಿತ್ತೂರು ರಾಣಿ ಕನ್ನಡ, ರನ್ನ ಚೆನ್ನನ ಹೊನ್ನ ಜಾಣವನು ಜಾಣನೀರು ಕನ್ನಡ, ಪಂಪ ಹರಿಹರ ಸೋಮ ವೇಣು ಚಾಮವ್ಯಾಸರ ಕನ್ನಡ, ಕುಮಾರವ್ಯಾಸ ಕನಕಪುರದ ಸಂಚಿ ಹೊನ್ನಮ್ಮ ಕನ್ನಡ, ಹಕ್ಕ ಬುಕ್ಕ ಸಿಂಧೂರ ಲಕ್ಷ್ಮೀ ಕೃಷ್ಣರಾಯನ ಕನ್ನಡ, ಸಂಗೊಳ್ಳಿ ರಾಯಣ್ಣ ವೀರ ಹೊಯ್ಸಳ ಟಿಪ್ಪು ಸುಲ್ತಾನ ಕನ್ನಡ. ಇಂಥ ಪವಿತ್ರವಾಗಿರುವಂಥ ಕನ್ನಡ ನಾಡಿನೊಳಗ ಧಾರವಾಡ ಜಿಲ್ಲೆ ಒಳಗೆ ಬರ್ತಕ್ಕಂಥ ಶಿರಸಂಗಿ ಅನ್ನುವಂಥ ಗ್ರಾಮದೊಳಗ ಪ್ರಸಿದ್ಧವಾಗಿರ್ತಕ್ಕಂಥ ಕಾಳಿಕಾದೇವಿ ಮಂದಿರ. ಅಂತ ಒಂದು ಮಂದಿರಕ್ಕೆ ಮೌನೇಶ್ವರ ಬರ್ತಾನೆ. ನಾವು ನೀವು ಬರೋದೇನು ದೊಡ್ಡ ಮಾತು ಏನ್ರಿ? ಜಾತ್ರೆ ನಡೆದದ ಕಾಳಮ್ಮ ದೇವಿ, ಇದು ಕಾಳಿಕಾದೇವಿ ಜಾತ್ರೆ ನಡೆದದ. ಹೆಂಗ ಬರ್ತಾನ ಪರಮಾತ್ಮ ಮೌನೇಶ್ವರ ಅಂತ ಕೇಳಿದ್ರ, ಹುಚ್ಚನಾಗಿ ಬಂದ ಜಾತ್ರೆ ಒಳಗ ಹೆಂಗ ಬಂದ ಮೌನೇಶ್ವರ ಅಂತ ಕೇಳಿದ್ರೆ, ಹರಿದು ಹೋಗಿರ್ತಕ್ಕಂಥ ಬಟ್ಟಿ ಅದಾವ, ಜಟಾಧಾರಿಯಾಗಿದ್ದಾನೆ, ಕೂದೆಲ್ಲ ಏನೋ ಒಂಥರ ಆಗಿದ್ದಾವೆ, ಜೊಲ್ಲ ಸುರ್ಲಿಗತ್ತದ, ಕೈಯಾಗ ಕೋಲ್ ಹಿಡ್ದಾನ, ತಲಿ ಅಳಗಾಡ್ಸಕತ್ತಾನ, ಮೈಯೆಲ್ಲ ಹೊಲಸು ಹಚ್ಕೊಂಡಂಗ ಮಾಡಿ ಆ ಜಾತ್ರೆ ಒಳಗ ಪ್ರವೇಶವನ್ನು ಮಾಡ್ತಾ ಇದ್ದಾನೆ ಜಗದ್ಗುರು ಮೌನೇಶ್ವರ. ಕಾಳಿಕಾದೇವಿ ಜಾತ್ರೆ ಭಯಂಕರ ಮಾಡಕತ್ತಾರ. ಅಲ್ಲೆಲ್ಲ ವಿಶ್ವಕರ್ಮದ ಮನೆತನದವರು ಭಯಂಕರ ದೂರಿಂದ ಮಾಡಕತ್ತಾರ. ಆ ಸಮಯದೊಳಗ ಮೌನೇಶ್ವರ ಅಲ್ಲಿ ಹೋದಾಗ ಆ ಜನರಂತ, ಏ ಹುಚ್ಚ ಮೌನೇಶ್ವರಗ ಏನಂತಾರ್ರಿ? ಹುಚ್ಚ, ಎಲ್ಲಿಂದ ಬಂದಿದೋ, ಏನು ಹೊಲಸು ನಾರ್ತಿ, ಎಂದು ಛಳಕ ಮಾಡಿದಿ, ಏನು ನಿನ್ನ ಬಟ್ಟಿ, ಏನ್ ನಿನ್ನ ಜೊಲ್ಲು ಸೋರಾಗತ್ತದ, ತಿಳಿಂಗಿಲ್ಲ ನಿನಗ. ಕಾಳಿಕಾದೇವಿ ಜಾತ್ರೆ ಮಾಡಾಕತ್ತೀವಿ, ಎಲ್ಲರೂ ಮಡಿ ಹುಡಿಲಿಂದ ಜಾತ್ರೆ ಮಾಡಾಕತ್ತೀವಿ, ಸರಿಯ ಕಡಿ ಹುಚ್ಚ ಅಂತೇಳಿ ಯಾವ ರೀತಿಯಿಂದ ಮೌನೇಶ್ವರನನ್ನ ಬೈತಾ ಇದ್ದಾರೆ. ಯಪ್ಪ, ಬಡ ಮುದುಕ ನೋಡ್ ಶಿವ ಅಂತಾನ ಲೀಲಾ ಹೆಂಗ್ ನಾಟಕ ಮಾಡ್ತಾನ, ಅವ್ರಿಗೆ ಮಹಿಮಾ ತೋರಿಸ್ಬೇಕಂತೇಳಿ ನಾನು ಬಡ ಮುದುಕ ನೋಡ್ರಪ್ಪ ಹಂಗೆ ಮಾಡಕ್ ಹೋಗ್ಬೇಡ್ರಿ, ಜಾತ್ರೆಗೆ ಬಂದೀನಿ, ಸ್ವಲ್ಪ ನನಗ ಜಾತ್ರೆ ಒಳಗ ಕಾಳಿಕಾದೇವಿ ದರ್ಶನ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ರಿ. ಹೇ ಒಳಗೆ ಬರ್ತಿ ಗುಡಿ ಒಳಗ ನೋಡ್ರಿ, ಗುಡಿ ಒಳಗೆ ಬರ್ತಿ ಸರಿ ಆ ಕಡೆ ಅಂತೇಳಿ ಅವನಿನ್ನ ದಬ್ಬಗತ್ತಾರ, ಏನೇನೋ ಮಾಡಗತ್ತಾರ, ಹಂಗೆ ಮಾಡ್ಬೇಡ್ರಪ್ಪ, ಕಾಳಿಕಾದೇವಿ ಮಹಿಮೆಯನ್ನೇ ಕೇಳಿ ತಾಯಿ ದರ್ಶನ ಪಡೆದಕ್ಕಾಗಿ ನಾನು ಬಂದಿದ್ದೇನೆ, ನನಗೆ ದಬ್ಬು ಬ್ಯಾಡ್ರಿ ಭಕ್ತಾದಿಗಳಂತೇಳಿ ಮೌನೇಶ್ವರ್ ಹೇಳಿದ್ರು ಕೂಡ ಏ ಎಲ್ಲಿದ್ದು ಬಂದಿ ನಡಿ ಅಂತೇಳಿ ಅವನನ್ನು ದಬ್ಬು ಅಂತ ಸಂದರ್ಭದೊಳಗ ಮೌನೇಶ್ವರ ನಗುತ್ತಾ ಇದ್ದಾನೆ, ಅವರನ್ನ ಪರೀಕ್ಷೆ ಮಾಡಗತ್ತಾನೆ. ಏನಪ್ಪ ಈಗಿನ ಜನ ಮಡಿ ಅಂತ, ಯಾವದ ಮಡಿ ಏನ್ರಿ? ಮಡಿ ಅಂದ್ರೆ ಯಾವದಕ್ಕಂದನ? ಮಡಿವಾಳಪ್ಪ ಎದಕ್ಕಂದನ? ಮುಡುಚಟ್ಟಿ ನೊಳು ಬಂದು ಮುಟ್ಟಿ ತಟ್ಟಿ ಎಂತೀರಿ, ಮುಡುಚಟ್ಟಿಯಲ್ಲಿ ಅದು ಹೇಳಣ್ಣ, ಮುಟ್ಟಾದ ಮೂರು ದಿನಕ್ಕೆ ಹುಟ್ಟಿ ಬಂದಿರಿ ನೀವು, ಮುಡುಚಟ್ಟಿಯಲ್ಲಿ ಅದು ಹೇಳಣ್ಣ ಅಂತ ಮಡಿವಾಳಪ್ಪನವ್ರು ಬರೀತಾರ. ಇಲ್ಲಿ ಮುಟ್ಟಬೇಡ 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 ಅಂತ ಅಂತಾರ. ಅವಾಗ ಮೌನೇಶ್ವರ ಅಂತಾರ, ನಿಮ್ಮಂಥವ್ರನ್ನ ನೋಡಿ ಏನ್ ಅನ್ಬೇಕು? ಮಡಿವಾಳಪ್ಪನ ಅಂದಿಲ್ಲ, ಏನು ನಗಬೇಕಾ ಏನು ಅಳಬೇಕು ಏನ್ರಿ? ಈ ವಿಚಾರವನ್ನು ಕಂಡಿರ್ತಕ್ಕಂಥ ಮೌನೇಶ್ವರ ಇವರ ಗುಣಗಳನ್ನು ಕಂಡು ನಗಬೇಕ ನಳಬೇಕಂತ ಹಾಡಿಲ್ಲ ಮಡಿವಾಳಪ್ಪನವ್ರು ಹಾಡಲ್ಲ. ನಗಬೇಕ ಏನು ಅಳಬೇಕಾ, ಈ ಧರೆಯ ಜನರು ಮಾಡುವ ಹೇಷ ಹಗರನ ಕಂಡು ನಗಬೇಕ ಏನು ಅಳಬೇಕಂತ ಯಾವ ರೀತಿಯನ್ನು ಹೇಳ್ತಾ ಇದ್ದಾರೆ ಪುಣ್ಯಾತ್ಮರೇ. ಆದ್ರೂ ಕೂಡ ಮೌನೇಶ್ವರ ಅಂತಾನ, ನೀವು ಬೇಕಾದ ನನಗೆ ಮಾಡ್ರಿ, ನಾನು ಕಾಳಿಕಾದೇವಿಯ ಮಂದಿರಗೆ ಒಳಗೆ ಹೋಗ್ಬೇಕು, ನನ್ನ ತಾಯಿ ಅದಳ, ನನ್ನ ತಾಯಿ ದರ್ಶನ ಮಾಡಬೇಕು ಅಂತೇಳಿ ಒಳೊಳಗೆ ಹೋಗ್ತಾನ. ಹೇ ನಿನಗೆ ಒಳಗೆ ಬಿಡಂಗಿಲ್ಲ, ಅವನಿಗೆ ಹೊರಗೆ ದಬ್ಬಗತ್ತಾರ ಮೌನೇಶ್ವರ, ಹೊರಗೆ ದಬ್ಬಗತ್ತಾರ. ಆ ಸಮಯದೊಳಗೆ ಮೌನೇಶ್ವರ ಮತ್ತೊಂದು ಲೀಲಾ ಮಾಡ್ತಾನ, ಯಪ್ಪ ನಾನು ಇಲ್ಲೇ ಯಾವ ರೀತಿಯಿಂದ ಮಲಬದ್ಧತೆ ಮಾಡ್ಬೇಕಾಗ್ಯದ ಅಂತಾನ ಮೌನೇಶ್ವರ. ನೋಡ್ರಿ, ನಾನು ಇಲ್ಲೇ ಯಾವ ರೀತಿಯಿಂದ ನಾನು ಮಲಬದ್ಧತೆ ಮಾಡಬೇಕಾಗ್ಯದ, ನನಗೆಲ್ಲರೂ ಕರ್ಕೊಂಡು ಹೋರಿ ಅರ್ಜೆಂಟ್, ನಾನು ಯಾವ ರೀತಿ ಹೇಸಿಗೆ ಮಾಡ್ಬೇಕಾಗ್ಯದ ಅನ್ನುವಂಥ ಮತ್ತೆ ಯಪ್ಪ ಅಂದ್ರವ್ರು, ನೀವು ಎಲ್ಲಿಂದ ಬಂದಾನ ಹುಚ್ಚ, ಜಾತ್ರೆ ನಡೆದದ, ಇಂಥ ಸಂದರ್ಭದೊಳಗೆ ಇಲ್ಲಿ ಹೊಲಸು ಮಾಡ್ತಾನಲ್ಲ ಅಂತೇಳಿ ಅವನಿಗೆ ದೂರ ದೂರ ಯಾವ ರೀತಿಯಿಂದ ಸರ್ಸೋದು ಕೂಡ ಇಲ್ಲಪ್ಪ, ನನಗೆ ಇಲ್ಲೇ ಮೈ ಮೇಲೆ ಬಂದಂಗೆ ಆಗ್ಲತ್ತ ಅಂತೇಳಿ ಅಲ್ಲೇ ಯಾವ ರೀತಿಯಿಂದ ಮಲಬದ್ಧತೆ ಎನ್ನುವಂಥದನ್ನ ಮೌನೇಶ್ವರ ಮಾಡ್ತಾ ಇದ್ದಾನೆ ಎನ್ನುವಂಥದ್ದನ್ನ ಪುರಾಣದೊಳಗೆ ಬರೀತಾರ. ಸಿಟ್ಟು ಬಂತು ಜನರಿಗೆ, ಹುಚ್ಚ ಹೊಲಸಾಗಿ ಬಂದು ಇಲ್ಲಿ ಯಾವ ರೀತಿಯಿಂದ ಎಲ್ಲೋ ಮಲ ವಿಸರ್ಜನೆ ಮಾಡೋದನ್ನು ಬಿಟ್ಟು ಇಲ್ಲಿ ಕಾಳಿಕಾದೇವಿ ಜಾತ್ರೆ ಒಳಗೆ ಬಂದು ಇಂಥ ಹೊಲಸನ್ನ ಮಾಡಿದೆ ಅಂತೇಳಿ ಮೌನೇಶ್ವರಿ ಯಾವ ರೀತಿಯಿಂದ ದಬ್ಬಿ ಅಲ್ಲಿ ನೋಡಕ್ಕೆ ಹೋದಾಗ ಅವ ಮಲ ವಿಸರ್ಜನೆ ಮಾಡಿರ್ತಕ್ಕಂಥದ್ದು ಹೇಸಿಗೆ ಏನಾಗ್ಯದ ಅಂತ ಕೇಳಿ ಬಂಗಾರ ಗಟ್ಟಿ ಆಗ್ತಾ ಇದ್ದಾವೆ ಎನ್ನುವಂಥ ಮಾತನ್ನು ಬರಿತಾ ಇದ್ದಾರೆ ಪುಣ್ಯಾತ್ಮರ. ಬಂಗಾರ ಗಟ್ಟಿಗಳಾಗ್ತಾ ಇದ್ದಾವೆ. ಗಾಬರಿ ಆಯಿತು ಜನ. ಬಂಗಾರ ಅಂದುಕೊಳ್ಳಿ ಯಾರು ಯಾರ ಮನಸ್ಸು ಪ ಚಂಚಲಾಗಲ್ರಿ? ಬಂಗಾರ ಅಂದುಕೊಳ್ಳಿ ಎಲ್ಲರ ಮನಸ್ಸು ಇಲ್ಲಿ ಯಾರಿಗಾರ ನೋಡ್ರಿ, ಬಂಗಾರ ಅಂದುಕೊಳ್ಳಿ ಎಷ್ಟು ಎಲ್ಲರೂ ಎಚ್ಚರ ಆದ್ರು. ರೊಕ್ಕ ಬಂಗಾರ ಅಂದ್ರೆ ಅಷ್ಟು ಎಚ್ಚರ ಆಗ್ತಾ ಇದ್ದೇವೆ. ಅವ ಮಾಡಿರ್ತಕ್ಕಂಥ ಮಲ ವಿಸರ್ಜನೆ ಅಲ್ಲಿ ನೋಡಿದಾಗ ದುರ್ವಾಸನೆ ಬರಲಿಲ್ಲ, ದುರ್ಗಂಧದ ವಾಸನೆ ಬರಲಿಲ್ಲ, ಸುವಾಸನೆ ಬಂದು ಅವೆಲ್ಲ ಬಂಗಾರ ಗಟ್ಟಿಗಳಾದಾಗ ಅದನ್ನ ನಾ ತಗೋಬೇಕು ನೀ ತಗೋಬೇಕಂತ ಜನ ಒಂದೇ ಸವನೆ ಮುಗಿಬಿದ್ದಾಗ ಅವಾಗ ಆ ಮೌನೇಶ್ ಅಂತಾನ, ಈ ಜನರ ಕಂಡು ನನಗೆ ನಗು ಬರ್ಲಕತ್ತದ ಅಂತಾನ. ಅದಕ್ಕೆ ಹಾಡ್ತಾರಲ್ಲ ಮಡಿವಾಳಪ್ಪನವ್ರು ಹೇಳ್ಯಾರ, ನಗಬೇಕಾ ಏನ ಅಳಬೇಕಾ?
ಈ ಜಗದ ಜನರ ಮಾಡುವ ಹೇಷಿ ಹಗರನ ಕಂಡು ಮಡಿವಾಳಪ್ಪನವರು ಹೇಳ್ತಾ ಇದ್ದಾರೆ.
ಈ